Pumpkin paratha. ನಿಮ್ಮ ಮನೇಲಿ ಮಕ್ಕಳು ಸಿಹಿ ಕುಂಬಳಕಾಯಿ ತಿನ್ನೋದಿಲ್ಲ ಅನ್ನೋದಾದರೆ ಈ ಪರಾಟನ ಮಾಡಿಕೊಡ್ಬೋದು. ಈ ಸಿಹಿ ಕುಂಬಳಕಾಯಿನ ಮೊದಲಿಗೆ ಕಟ್ ಮಾಡ್ಕೋತೀನಿ. ಮೇಲ್ಗಡೆ ಸಿಪ್ಪೆ ತೆಗೆದು ರಫಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಬೇಯಿಸೋದ್ರಿಂದ ಚಿಕ್ಕದಾಗಿ ಕಟ್ ಮಾಡಬೇಕು ಅಂತ ಏನಿಲ್ಲ. ಯಾವಾಗಲೂ ಪಲ್ಯ ಮಾಡಿ ತಿಂದು ಸಾಕಾಗಿದೆ ಅನ್ನೋದಾದರೆ ಈ ಪರಾಟನ ಒಂದ್ಸತಿ ಮನೇಲಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ಈ ಕಟ್ ಮಾಡಿದ ಕುಂಬಳಕಾಯಿನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಮೂರಿಂದ ಐದು ನಿಮಿಷದಷ್ಟರಲ್ಲಿ ಬೆಂದೋಗುತ್ತೆ. ಜಾಸ್ತಿ ಬೇಯಿಸೋದು ಬೇಕಾಗಲ್ಲ. ಅಷ್ಟರಲ್ಲಿ ಗ್ರೀನ್ ಚಿಲ್ಲಿ, ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಕಟ್ ಮಾಡ್ತೀನಿ. ನಾನು ಎರಡು ಗ್ರೀನ್ ಚಿಲ್ಲಿನ ಬಳಸಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅದನ್ನು ನೀವು ಬಳಸ್ಕೋಬೋದು. ಈಗ ಸಿಹಿ ಕುಂಬಳಕಾಯಿ ಬೆಂದಾಗಿದೆ. ಜಾರ್ಗೆ ಹಾಕಿ ಪೇಸ್ಟ್ ಮಾಡ್ತೀನಿ. ಪರಾಟ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಬೇಕಾದರೆ ಅಂತ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಎತ್ತಿಡ್ತಾ ಇದ್ದೀನಿ ಸೈಡಲ್ಲಿ. ಈ ಪಂಪ್ಕಿನ್ ಪೇಸ್ಟನ್ನು ಹಾಕಿ ಅದಕ್ಕೆ ಕಲರ್ಗೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಧನಿಯಾ ಪುಡಿ ಸ್ವಲ್ಪ, ಗರಂ ಮಸಾಲ ಸ್ವಲ್ಪ. ಜೀರಿಗೆನ ಈ ರೀತಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಎಳ್ಳು ಎರಡು ಸ್ಪೂನು, ಇದು ಪರಾಟಾಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಈಗ ಕಟ್ ಮಾಡಿದ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಹಿಟ್ಟನ್ನು ಕಲಿಸ್ಕೋಬೇಕು. ಹಿಟ್ಟನ್ನು ಕಲಸೋದಕ್ಕೆ ಬೇಕಿದ್ದರೆ ಸಿಹಿ ಕುಂಬಳಕಾಯಿ ಬೇಯಿಸಿದ ನೀರನ್ನು ಬಳಸ್ಕೋಬಹುದು. ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಳ್ಳಿ. ಈಗ ಮೇಲಿಂದ ಎಣ್ಣೆ ಹಾಕಿ ಇನ್ನೊಂದು ಸ್ವಲ್ಪ ನಾದ್ಬಿಟ್ಟು ಉಂಡೆಗಳು ಮಾಡಿಕೊಂಡು ಈಗಲೇ ಪರಾಟಾನ ಲಟ್ಟಿಸ್ಕೋಬೋದು. ಇಲ್ಲ ಅನ್ನೋದಾದರೆ ಒಂದು ಐದು ಹತ್ತು ನಿಮಿಷ ಬಿಟ್ಟು ಲಟ್ಟಿಸ್ಬೋದು. ಒಳಗಡೆ ಸ್ಟಫ್ ಮಾಡಿದ ಪರಾಟ ನನಗೆ ಲಟ್ಸೋಕ್ಕಾಗೋದಿಲ್ಲ ಅನ್ನೋದಾದರೆ, ಅದು ಕಿತ್ತೋಗುತ್ತೆ ಅನ್ನೋದಾದರೆ ಈ ರೀತಿ ಪರಾಟನ ಟ್ರೈ ಮಾಡಿ, ಈಸಿಯಾಗಿ ಆಗುತ್ತೆ. ಯಾರು ಬೇಕಾದರೂ ಲಟ್ಟಿಸ್ಬೋದು. ಮಕ್ಕಳು ಅಷ್ಟೇ, ಎಲ್ಲ ಫ್ಲೇವರ್ ಇದ್ರ ಇದರಲ್ಲಿ ಇರೋದ್ರಿಂದ ಬೇರೆ ಏನೂ ಬೇಕಾಗಲ್ಲ. ತುಪ್ಪ ಹಚ್ಕೊಟ್ರೆ ಸಾಕು, ಅವರು ಇಷ್ಟಪಟ್ಟು ತಿಂತಾರೆ. ಈ ರೀತಿ ಹಿಟ್ಟು ಹಚ್ಕೊಂಡು ಚಪಾತಿ ರೀತಿ ಇದನ್ನು ಲಟ್ಟಿಸ್ಕೊಂಡು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಎರಡು ರೀ ಎರಡು ಕಡೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಪಂಪ್ಕಿನ್ ಪರಾಟ ರೆಡಿ ಆಗುತ್ತೆ. ರೆಸಿಪಿ ಈಸಿ ಇದೆ. ಮತ್ತೊಂದು ರೆಸಿಪಿ ಜೊತೆ ಮತ್ತೆ ಸಿಗ್ತೀನಿ. Thank you for watching.